ಮತ್ತೇನು ಹೇಳತ್ಯಾರೋ ಈಗ ಸುದ್ದಿ ಬೇರೆ ತಂದ ನೋಡ್ರಿ.
ಮತ್ತೇನು ಹೇಳ್ತಾರ್ರಿ? ಹೆಂಗ್ರಿ?
ಮನೆಗೆ ಬರ್ತಾರತ್ರ ಈಗ ಹೆಣ್ಣು ನೋಡ್ಲಾಕ ಬರ್ತಾರತ್ತ ಅವ್ರು. ಹೆಣ್ಣು ನೋಡ್ಲಾಕ ಹೋದವ್ರೆಲ್ಲ ಚೆಕ್ ಮಾಡ್ತಾರತ್ತ ಈಗ ಮನ್ಯಾಗ.
ಹಾ ಹಾ ಹೆಂಗ್ರಿ?
ಚೆಕ್ ಮಾಡ್ಲಾಕ ಇವೇನು ಮಗ ದನಗೋ ಡಾಕ್ಟ್ರ್ ಇದ್ದಾನ,
ಹಾಂ, ಡಾಕ್ಟರ್ ಅದಾನ್ರಿ, ಚೆಕ್ ಮಾಡವ್ರಿ ಮಾ.
ಆಕಿಲ್ಯಾಕ ಚೆಕ್ ಮಾಡ್ಲಾಕ ಹೋಗ್ತಿದ್ವಿ? ಇವತ್ತು ಶಿವಶಕ್ತಿ ಒಕ್ಕವಾದೈತಿ, ಅವ್ವ ಒಟ್ಟ ಬ್ಯಾಡ ಅಂತ ಹೇಳ್ತಿ.
ಹೌದು ಹೇಳ್ತಿದಿ,
ಮಾ ಆಕಿ ಬ್ಯಾಡಾದ್ರ ಆಕಿ ಮನೆಗೆ ಯಾಕೆ ಹೋಗ್ತಿ? ಜಕ್ಕಸ್ಲಾಕ ಚೆಕ್ ಮಾಡತ್ರ ಏನು ಹೇಳಾಳ ನಿನಗೆ?
ಚೆಕ್ ಮಾಡ್ಲ ಯಾರು ಹೇಳ್ಯಾರ ಇವನಿಗೆ?
ಚೆಕ್ ಮಾಡ್ಲಕ್ಕ ಬಾ ಅಂತ ಹೇಳ್ಯಾಳು, ಏನ್ ನಾನು ಮಾಡ್ಕೋತ ಟಪಾಲ್ ಹಾಕ್ಯಾಳು, ನೀನ ಬೇಕತ್ತ ಕೈಕಾಲು ವರ್ಷಾಡಿ ಹತ್ತಾಳು, ಏನೂ ಇಲ್ಲ.
ಹಾಂ, ಇಲ್ಲ ಇಲ್ಲ, ಹೌದ್ರ ಇಲ್ಲ. ಯಾಕೆ ಬಂದಿ?
ತಮ್ಮ ಇವ್ ಬರೋದೊತ್ತಟ್ ಇರ್ಲಿ, ಇವ್ರ ಮುತ್ಯ ಬಂದಾನ ಮೊದಲು ನಮ್ಮ ಮನೆಗೆ.
ಹೆಂಗ? ಹೌದು ಬಂದಾನ.
ಇವ್ ಏನು ಮಾಡ್ತಿ? ಉಪ್ಪು ಉಂಡ ಕಾಯ ಗಪ್ಪ ಕುಂಡ್ರ ಗುಡಂಗಿಲ್ಲ ಅದು.
ಮೂರು ದಮಡಿದು.
ಮೂರು ದಮಡಿದ
ಹಾಂ
ಮೂರು ದಮಡಿ ಅಲ್ಲೋ, ಉಪ್ಪು ಉಂಡಿರು ಕಾಯ ಗಪ್ಪ ಕುಂಡ್ರ ಗುಡಂಗಿಲ್ಲ.
ಹೌದು
ವಯಸ್ಸಾತಂದ್ರ ಬರ್ಲಾಕ ಬೇಕ.
ಹೌದು, ಬರಬೇಕಲ್ರಿ.
ಇದು ಹ್ಯಾಣತಿ ಅಂದ್ರೆ ಹೆಂಗ ಓಡ್ಯಾಡು ಕ್ವಾಣಿನ ಕೊಳ್ಳಾಗ ಒಂದು ಲೊಳಾಗುದಿದ್ದಂಗಿಕಿ.
ಹೆಂಗ? ಹೌದು, ಲೊಳ್ಳಿದ್ದಂಗ ಲೊಳ್ಳಿದ್ದಂಗ.
ಹಾಂ, ಭಾಳ ಕ್ವಾಣ ಓಟ ಮಾಡ್ತು ಕೊಳ್ಳಾಗ ದಮ್ ಅಂತ ಅದ ಕಟ್ಟಿ ಬಿಡ್ತಾರೆ.
ಹಾಂ, ದಮ್ಮಂದು ಕಟ್ಟುದೆ.
ಹೆಚ್ಚು ಓಡ್ಲತ್ರ ಮೊಳಕಾಲ ಗಡ್ಡಿನ ಮುರಿತೈತಿ ಅದು ಲೊಳಾಗುದ್ದಿ.
ಹಾಂ, ಹಿಂಬ್ರಿಕೆ ಆತ, ಹಿಂಬ್ರಿಕೆ ಮತ್ತ.
ಹಂಗ ನೋಡ, ನಮ್ಮ ಕೈಯಾಗ ನಾವಂದ್ರೆ ಹೆಂಗ ಗಂಡ ಹಾಡೋನು ಕೊಳ್ಳಾಗ ಒಂದು ಲೊಳಾಗುದಿದ್ದಂಗ ನನ್ನ ದಗದ.
ಹೌದು, ಹೆಂಗ? ಹೌದು, ಎಲ್ಲಿ ಹೋಗ್ತಾನೆ ಹೋಗಲಿವ.
ಅದಕ್ಕೆ ತಮ್ಮ ಆ ಹೆಣ್ಮಕ್ಳನ್ನ ಕಾಲೆತ್ತಿ ನೋಡ್ತಾರತ್ತ, ಆ ಕ ಏನೋ ಬಳ್ಳ ಹತ್ತಬಾರ್ದತ್ತ ನೆಲಕ್ಕೆ.
ಹಾಂ ಹೇಳಿ. ಹಾ ಹಾಂ, ನೆಲಕ್ಕೆ ಹತ್ತಬೇಕತ್ತ.
ಹೋಚ ಹೋಚ ಹಿಡ್ದೈತಿ ನಿನಗೆ.
ಎಲ್ಲಿ ತಂದಿದ್ದು?
ಅವ ಅಂಗಾಲ ನೋಡಬೇಕು, ಕೈ ನೋಡಬೇಕು, ಕಾಲು ನೋಡಬೇಕು. ಅವಾಗಿತ್ತ ಪದ್ಧತಿ ಈಗ ಹೋಗೈತಿ ಅದು.
ಹಾ ಇಲ್ಲ,
ಈಗ ಮೂರು ಲಾಕ್ ಆಕಿ ಹೆಸರ್ಲೇ ಇಟ್ಟು ಮೂರು ಎಕರೆ ಹೊಲ ಹಚ್ಚಿ ಮೂರು ತೊಲಿ ಗಂಟನ್ ಹಾಕಿ ಮಾಡ್ಕೋತೀವಂದ್ರೆ ಹೆಣ್ಣು ಸಿಗುವಲ್ಲು.
ಹೌದು. ಹಾ ಹಾ ಹಾ, ಶಂಕ ಹೊಡೆದ್ರು ಸಿಗವಲ್ಲ, ಒಂದೊಂದು ಹಂಗೆ ನಡ್ಬರ್ಕ್ ಹೊಂಟಾವ
ಎಷ್ಟೋ ಅಡ್ಡಾಡ ಹೊಂಟಾರ ಇವ್ರು.
ಹೊಂಟಾವ್ ಹೊಂಟಾವ್ ಖರೆ ಅದ.
ಇವ್ ಗಂಡ ಹಾಡು ಹೆಣ್ಣು ಸಿಗಲ್ದಕ್ಕಾಗಿ ಲಗ್ನ ಇಲ್ದಕ್ಕಾಗಿ ಅಡ್ಡಾಡ ಹೊಂಟಾವ, ಗೋಟ್ ಸಹಿತ ಕುಣಸ್ಬಾರ.
ಇಂಥ ಕಾಲ ಬಂದದೀಗ. ಹೌದು ಹೌದು ಹೌದು, ಖರೆ ಅದ.
ಆಕಿ ಬೇಕ, ಆಕಿನ ಮಾಡ್ಕೊಂಡ ಸುದ್ದಿದ್ದಿ ನೀ ಸತ್ತ ಮೇಲೆ ನಿನ್ನ ಗ್ವಾಡಿ ಕುಣಿಸ್ತಾರ.
ಬೇಕು ಬೇಕು, ಇಲ್ಲ ಅಂದ್ರೆ
ಮಾಕಿನ ಸುದ್ದಿ ಮಾಡ್ಕೊಂಡು ಆಗಿರ್ಲಿಕ್ಕಂದ್ರನ ಇದು ಎದ್ರಾಗ ಸುದ್ದಾಗಿಲ್ಲ ಎತ್ರ ಅಡ್ಡಾಡ ನೋಡು.
ಹಾ ಅಡ್ಡೆ. ಹೌದು, ಅಡ್ಡ ಬಂದು ಅಡ್ಡೆ ಹೋಗೋದೇ ಆಗ್ತದ.
ಮತ್ತೆ ಅಡ್ಡ ಬಂದು ಅಡ್ಡಾಡ ಹೋಗ್ಬೇಕತ್ತಿ ನೋಡು.
ಹೆಂಗೆ ಹೋಗ್ತಾನೆ ಹೋಗ್ತಾನ ಹೇಳ್ರಿ.
ಅದಕ್ಕೆ ತಮ್ಮ ಇದೇಲ್ರಿ ಹೆಣ್ಮಕ್ಳಿಗೆ ಕಲಿ ಐತಿ, ಹೆಣ್ಮಕ್ಳಿಗೆ ಚೆಕ್ ಮಾಡ್ತಾರೋ, ಇದನ್ನ ಬಿಟ್ಟು ಬಿಡು.
ಏ ಹೇ,
ಅದಕ್ಕೆ ಒಳಗೆ ಅದು ಅದು ನಾಯಿ ಸುದ್ದಿ ತಂದಾನ.
ಹಾ ನಾಯಿದು ಅಂತಂದ ನೋಡ್ರಿ.
ತಮ್ಮ ಹೆಣ್ಮಕ್ಳಿಗೆ ಚೆಕ್ ಮಾಡ್ತಾರೋ ಅವ್ರಿಗೆ ಕಲಿ ಇರ್ತೈತಿ ಅಂತ ಹೇಳಿದಿ.
ಹೌದು,
ನಿನ್ನಂತ ಒಂದು ಅಗದ ಮಾಡಿದ್ದ, ಎತ್ತ ಖರೀದಿ ಮಾಡ್ಲಕತ್ತೇಳಿ ಸುನ್ನಾಳ ಊರಿಗೆ ಹೋಗಿದ್ದ.
ಏನು ಮಾಡಿದ್ನವ? ಹೌದು
ಮತ್ತು ಇದೇನ ಮುಂದೆ ಡಪ್ಪು ಬಾರ್ಸಲಾಯ್ತ್ಲೆ, ಇಂಥ ಎತ್ತ ನೋಡ್ಲಾಕ ಉದ್ದ ಬೀಸ ದಮ್ಮದಾಡ್ಸಿ ಭಾಳ ನೇಟಿತ್ತಿದು.
ಹೌದು
ಅವ ಎತ್ತಿನ ಮಾಲಕ್ ಹಿಡ್ಕೊಂಡು ನಿಂತಿದ್ದ ಪ್ಯಾಟ್ಯಾಗ.
ಹೌದು, ಹಿಡ್ಕೊಂಡು ನಿಂತಾನ.
ಪ್ಯಾಟ್ಯಾಗ ಹಿಡ್ಕೊಂಡು ನಿಂತ ಹೋದ್ರ ಪ್ಲೇ ಕೇಳಿದಿವ ರೇಟ್ ಎಟ್ಟಿದ್ರದ ಹೇಳಿ.
ಹೌದು, ಏನು ಹೇಳ್ದನ್ರಮ್ಮ?
ನಮ್ಮ ರೇ ಏನ ಎತ್ತಿನ ರೇಟ ಐವತ್ತು ಸಾವಿರ ರೂಪಾಯಿ ಆಗ್ತತಿ ಅಂದವ.
ಹೌದು ಹೌದು, ಹಾ
ನೀ ಅಂದಿ ಐವತ್ತಾದ್ರ ಆಗಲಿ, ಖರೆ ನಾವೊಂದು ಜರ ಎತ್ತ ತಿರುಗಾಡಿ ನೋಡಾವಂದಿವು.
ಖರೆ. ಹೌದು, ತಿರುಗಾಡಿಸಿ ನೋಡ್ತೀನಿ.
ನಾನು ತಿರುಗಾಡಿಸಿ ನೋಡ್ತಾನೆ.
ಹಾ
ಅಂದಾಗ ಐವತ್ತು ಸಾವಿರ ರೂಪಾಯಿ ತಗೊಳ್ದ ಅನಕ ದಂಡಿ ಮಾತು ಉಳಿ ತಮ್ಮ.
ಉಳಿಲಿ.
ತಿರುಗ್ಯಾಡಿ ಕಿಸಿಂದ ನೋಡುಗುಡದ ಈ ಸುನ್ನಾಳಿ ಎತ್ತಿನ ಮುಕ್ಕಳಿ ಮೇಲೆ ಕಸಬರಿಗೆ ಸುಳಿ ಇತ್ತಿದನ ಅಲ್ಲೇ ಬಿಟ್ಟು ಬಂದ ನಾವು ಪ್ಯಾಟ್ಯಾಗ ಹೊಳ್ಳಿ ತಂದಿಲ್ಲ ಮನೆಗೆ.
ಹೌದು. ತಂದೆ ಇಲ್ಲ, ತಂದೆ ಇಲ್ಲ.
ಮತ್ತು ನೀ ಅಗದಿ ಚೊಕ್ಕದಿಲ್ಲ, ನಿನಗೆ ಕಸಬರಿಗೆ ಸುಳಿ ಐತಿ.
ಐತಿ ನಿನಗೆ ಯಾಕ?
ತಲೆಯಾಗ ನೋಡಿ ಮತ್ತ ಅದಾವ ಸುಳಿ ಐತೆ.
ಅವನಿಗೂ ಐತಿ ತಲೆಯಾಗ.
ಇವು ಮೊದಲಿತ್ತರು ಗಂಡ ಹಾಡು ಸುಳಿನ ಸುಮಾರು ಐತಿತ್ರ ಮೊದಲು.
ಸುಮಾರದ ಸುಮಾರದ.
ಅದಕ್ಕೆ ತಮ್ಮ ಇವೆಲ್ಲ ಜನರಲ್ ಒಳಗೆ ಮಾತಾಡ್ಲಾಕತ್ತೀದಿ.
ಹೌದು ಹೌದು, ಒಳಗಿಂದ ತೆಗಿಲಿ.
ತೆಗಿ ಅದನ್ನ ರಾಮಾಯಣಿ ಮಹಾಭಾರತ ಕಿತ್ತು ಹಾಕಿ ತೆಗಿ.
ಹಾ, ಬಂಗಾರ ಗುಂತಿ ಹೊರಗೆ ಬಿಡು.
ಏ ಬಂಗಾರ ಗುದ್ದಿ ಇವ್ ಸರ್ಕಾರಿ ಮುದ್ದಿ ಸಿಗುವತ್ತು ಇನ್ನು ಬಂಗಾರ ಗುದ್ದಿ ಹೋಗ್ಯ ನೀವು.
ಹಾ, ಖರೆ ಅದ ಮಾತ.
ಅದಕ್ಕೆ ಜಗತ್ತಿನೊಳಗೆ ಗಂಡನೇ ದೇವರ, ಗಂಡನೇ ಸರ್ವಸ್ವ, ಗಂಡನೇ ದೊಡ್ಡ ಒಂದೆಲ್ಲನ ಹಂಗೇನು ಇರಂಗಿಲ್ಲ.
ಹಾ ಅಂತ ಹೇಳ್ತಾನ.
ನೀ ಗಂಡ ಕಮ್ಮಿ ಆಗಿದ್ದು ಒಂದೊಂದು ಲಿಸ್ಟ್ ಅದಾವ ನಮ್ಮ ತ್ಯಾಕ.
ಆಗುದಿಲ್ಲ ಹಂಗ. ಅದಾವಲ್ರಿ.
ಗಂಡ ದೊಡ್ಡ ಮತ್ತು ನೀ ವಾದ ಮಾಡಿದಿ, ಗಂಡ ಕಮ್ಮಿ ಎಲ್ಲಿ ಆಗಿದೆ ಅನ್ನುವಂಥದ್ದು ನಿನಗೆ ತೆಗೆದು ಕೊಡುನು.
ಹೌದು, ತೆಗೆದುಕೊಡ್ರಿ. ಹೌದ್ರಿ.
ನಡೀಲಿ ತಮ್ಮ.
ಹಾ, ಹ್ಮ್ ಹ್ಮ್
ಏದೋ ಅಲ್ಲದ ಸುನ್ನಾಳದವರು ಏನೇನ ಕೇಳ,
ಏನ ಕೇಳದಾರ
ಹೌದವ್ವ.
ತಮ್ಮ ಗಂಡ ಬಾಳ ದೊಡ್ಡ ಒಂದೇ ನಿತ್ತ ಮಂದ್ಯಾಗ,
ಒಂದೇ ಕೂಡಿದ ಒಂದ್ಯಾಗ ಹಾ
ಗಂಡ ಹೆಣ್ತಿನ ಮೆಟ್ಟಿಗೆ ಹಸ್ತಾನಂತಿ ನಿತ್ತ ಸಬದಾಗ.
ಮಂದ್ಯಾಗ ಹಾ
ಇನ್ನ ಗಂಡ ಇದ್ರ ಇರ್ಬೇಕಪ್ಪ ಕೇಳೋ ಹೆಂಗ ಹೆಂಗ ತಮ್ಮ ಕೇಳೋ ಹೆಂಗ ಹೆಂಗ.
ಕೇಳೋ ಹ್ಯಾಂಗ ಹ್ಯಾಂಗ, ಕೇಳೋ ಹ್ಯಾಂಗ ಹ್ಯಾಂಗ ಹಾ
ಏ ಮಾಡಕೊಂಡ ಬಂದಿರುವಂತ ಹೆಂಡತಿ ಸಂರಕ್ಷಣೆ ಮಾಡ್ತಿರಬೇಕು
ಮಾಡ್ತಿರಬೇಕು. ಹೌದು.
ಅಂತವಂಗಷ್ಟ ಗಂಡ ದೊಡ್ಡವಂತರ ಭೂಮಿ ತಲೆ ಮ್ಯಾ.
ಏ ಮ್ಯಾಗ
ಆದ್ರ ನಿಮ್ಮ ಧರ್ಮ ರಾಜ ಮಾಡಿದ ಕೇಳೋ ಎದ್ರಂಗ.
ಹ್ಯಾಂಗ ಹ್ಯಾಂಗ ಆಗ ಹಾಗೆ ಆಗ
ಕೌರವ್ರ ಪಾಂಡವ್ರ ಪಗಡಿ ಆಟ ಆಡತೆ,
ಆಡುವಾಗ ಏನಾತ್ರಿ?
ತಮ್ಮ ಪಗಡಿ ಆಟ ಆಡತ್ತಿದ್ರು ಆಗಿನ ಗಳಿಗ್ಯಾಗ.
ಮ್ಯಾಗ
ಅಲ್ಲಿ ದುರ್ಯೋಧನ ಕೂತಿದ್ದಪ್ಪ ಕೌರವ್ರ ಒಳಗ.
ಹಾ
ಏನ್ ಹೇಳಕತ್ತೀರಿ?
ಏನ್ ಹೇಳ್ತಾರ್ರಿ ಮತ್ತ?
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ಭಾಳ ದೊಡ್ಡವ ಅನ್ನುವಂಥ ಮಾತು ಹೇಳತ್ತೇರು.
ಏ ದೊಡ್ಡ ಹೌದು ಹೇಳ್ತಾನಲ್ರಿ,
ಅದಕ್ಕೆ ಗಂಡನ ಸುದ್ದಿ ಬಂದದ ತಮ್ಮ ತೆಗೆದು ಕೊಡು ಲಿಸ್ಟ್, ಎಲ್ಲೆಲ್ಲಿ ಗಂಡ ಕಮ್ಮಿ ಆಗ್ಯಾನ, ಹೆಂಗೆ ಹೆಂಗ ಆಗ್ಯಾನ.
ಹೇಳ್ರಿ. ಹೋಗ್ಲಿ ಸಾವಕಾಶ, ಹೋಗ್ಲಿ ಸಣ್ಣಗೆ. ಹಾ,
ಕೌರವ್ರ ಪಾಂಡವ್ರ ಪಗಡಿ ಆಟ ಆಡುವ
ಪಗಡಿ ಆಟ ಆಡುವಾಗ
ಹೌದವ್ವ.
ತಮ್ಮ ಕೌರವರೊಳಗ ದುರ್ಯೋಧನ ಎದ್ದು ಮುಂದಾಗ, ಈ ಪಾಂಡವರೊಳಗ ಧರ್ಮರಾಜ ಆಡ್ತಿದ್ದೋ ಹಿಂಗ.
ಎದ್ದ ಹಿಂಗ ಹಾ
ಇಬ್ರು ಪಗಡಿ ಆಟ ಆಡಾಗದಗದೊಂದಾತೋ ಆವಾಗ.
ಹಂಗ ಹಾ
ಏ ಕೌರವರ ಕೈಯಾಗ ಸಮ ಧರ್ಮರಾಜ ಸೋತೋ
ಸೋತೆದಾಗ. ಹೌದು.
ಎಲ್ಲ ಸೋತ ತೆಳಗ ಚಂಡ ಹಾಕಿ ಕೂತಿದ್ದೋ.
ಗೊತ್ತಿಲ್ಲವಾಗ
ಆ ದುರ್ಯೋಧನ ಹೇಳ್ತಾನಪ್ಪ ಧರ್ಮರಾಜ,
ಧರ್ಮರಾಜಾಗ ದೇಯಾಗ ಕಾಗೆಯಾಗ
ಎಲ್ಲ ಸೋತನೆ ಅಂತ ತೆಳದ ತೆಳಗ ಚಂಡ ಹಾಕಿಯೇ
ಮಾಡಿ ಕೂತಿ
ಮತ್ತೇನೈತ್ರಿ?
ಇನ್ನೊಂದ ಬೆಲೆ ಬಾಳು ಬದಕ ಐತೋ ನಿನ್ನ ಮನಿ ಒಳಗ.
ಐತಿ ನಿನ್ನ ಮನೆಯಾಗ
ಧರ್ಮರಾಜ ಹೊಳ್ಳಿ ಕೇಳ್ತಾನಪ್ಪ ದುರ್ಯೋಧನಾಗ, ಎದ್ದದೆಲ್ಲ ಸೋತನಿ ಏನೋ ಉಳ್ದಿಲ್ಲ ಬಾಕಿ ಎನ ಮ್ಯಾಗ.
ದನಗ ನನ್ನ ಮನೆಯಾಗ
ಏ ದುರ್ಯೋಧನ ಹೇಳ್ತಾನು ನಿನ್ನ ಹೆಂಡತಿ ದ್ರೌಪದಿ,
ಉಪತಿ. ಹೌದು.
ನಿನ್ನ ಹೆಂಡತಿ ದ್ರೌಪದಿ ಅದಾಳು ನಿನ್ನ ಮನೆ, ಆಕಿನ ಈಗಿಂದೀಗ ತಂದ ಹಚ್ಚೋ ಪಗಡಿ ಆಟದಾಗ.
ನಿನ್ನ ಮನೆಯಾಗ ಆಟಿನ ಒಳಗ ದೇಯಾಗ ಕಾಗೆಯಾಗ
ಗಂಡ ನೀನು ದೊಡ್ಡವಿದ್ರ ಮಾಡ್ಕೊಂಡು ಹೆಂಡ್ತಿನ ಸೋಲ್ಬಾರ್ದೆ.
ಅದಿರಂದ್ರ
ಸ್ವತಃ ಅಂತ ಧರ್ಮರಾಜ ಸೋತನ ಕೇಳ್ರಿ ಆವಾಗ.
ಅವಾಗ
ಗಂಡ ದೊಡ್ಡ ಹೆಂಗ ಆಗ್ತಿ ತಮ್ಮ ನೀನು ಎನ ಮ್ಯಾಗ.
ಜಗದಾಗ
ದುಷ್ಟ ದುಶ್ಯಾಸನ ಸೀರಿ ಸೆಳೆಯತ್ತಿದ್ದೋ ಸಬದಾಗ.
ಇದ್ದಾವಾಗ
ಏ ದುಶ್ಯಾಸನ ಸೀರಿ ಸೆಳೆಯುವಾಗ ಐದ ಮಂದಿ ಗಂಡ್ರ
ಗಂಡದೇರು. ಹೌದು.
ಯಾರೇ ಸೀರಿ ಸೆಳೆಯುವುದ ನೋಡ್ತ ಕೂತ್ರಿ ಕೊತ್ತ ಮಂದ್ಯ.
ಅವಾಗ
ಗಂಡ ದೊಡ್ಡವಿದ್ರ ಹೋಗಿ ಬಿಡಿಸುವುದೆತ್ತೋ.
ಬೇಕು ಆವಾಗ ಅದೇ ಆಗ ಹಾಗೆ ಆಗ
ತಮ್ಮ ಗಂಡ ಭಾಳ ದೊಡ್ಡವ.
ಹೇಳ್ರಿ. ದೊಡ್ಡವ.
ಮ ಗಂಡ ದೊಡ್ಡವ ಇದ್ದಂದ್ರ ಮಾಡ್ಕೊಂಡು ಹೆಣ್ತಿನ ಮತ್ತೊಬ್ಬನ ಮಾತು ಕೇಳಿ ಪಗಡಿ ಆಟದೊಳಗೆ ಇಟ್ಟು ಸೋತಿಲ್ಲ.
ಹೌದು. ಹೆಂಗೆ ದೊಡ್ಡವ?
ಆವಾಗ ಎಲ್ಲಿ ಹೋಗಿದ್ದೀನಿ ಗಂಡ?
ಏ ಇದ್ದಿದ್ದಿಲ್ರವ, ಕಡಿಗೆ ಆಗಿದ್ದವ.
ಕಡಿಗೆಗಿದ್ದ.
ಹಾಂ ಹೋಗುತ್ತದವ
ಸ್ವತಃ ಧರ್ಮರಾಜ ದ್ರೌಪದ ದೇವಿನ ತಂದ ಕುಣಸ್ಯಾನ ಪಗಡಿ ಆಟದೊಳಗೆ ದುರ್ಯೋಧನ ಕೈಯಾಗ ಕೊಟ್ಟ.
ಅಂದ. ಹೌದು, ಕೊಟ್ಟಾನಲ್ರಿ.
ದುರ್ಯೋಧನ ತಮ್ಮ ದುಶ್ಯಾಸನ ಕೂಡಿದಂಥ ಸಭಾದೊಳಗೆ ತಂದು ಐದು ಮಂದಿ ಪಾಂಡವರಿದ್ರ ತಮ್ಮ.
ಹೌದು ಹೌದು. ಇದ್ರಲ್ರಿ ಪಂಡಿತರು.
ಯಾರ್ಯಾರು?
ಹಾ ಯಾರ್ರಿ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಅರ್ಜುನ.
ಮಾಡ್ಕೊಂಡು ಹೆಣ್ತಿದ ಯಾವ್ಯಾವ ನಿತ್ತ ಸೀರಿ ಸೆಳೆಯುವಂಥ ಟೈಮದೊಳಗೆ ತೆಳಗ ಚೆಂಡ ಹಾಕಿ ಕೂತ್ರ ಐದು ಮಂದಿ.
ಹಾ ಹೇ ಹೌದಲ್ರಿ.
ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತಿ ಒಬ್ಬರೇ ಮಗ ಹೋಗಿ ಬಿಡಿಸ್ಕೋಬೇಕು?
ಕೇಳಬೇಕಾಗಿದೆ ಪವರ್ ಇಲ್ಲಿ ಒಳಗ.
ನಿನಗನ ಬೇಯ್ಲಕತ್ತಿಲ್ಲ, ಉದಾಹರಣೆ ಕೊಡ್ಲಾಕತ್ತೇನಿ.
ಹೌದು,
ಇಲ್ಲಿ ಗಂಡ ಕಮ್ಮಿ ಆಗಿದೆ ಅಂತೇಳಿ ಆಧಾರಕ್ಕೆ ಹಚ್ಚಿದ.
ಆಧಾರ ಹಿಂಗ ಆಧಾರ ಐತಿ. ಸ್ವಚ್ಛ
ಇರ್ಲಿಕ್ಕ ನೀನು ಇದನ್ನ ಮುರಿದು ಮತ್ತೇನ್ರ ಹೇಳವಿದ್ರ ಹೇಳು.
ಇಲ್ಲ ಅಂತ ಹೇಳು.
ಇಲ್ಲ ನಾವೇನು ಸೋತಿಲ್ಲ, ನಾವೇನು ಪಗಡಿಯಾರ್ದೊಳಗೆ ಓದಿ ಇಟ್ಟಿಲ್ಲ ಅನ್ನುವಂಥದ್ದು ನಿನ್ನಲ್ಲಿ ಏನ್ರ ಇತ್ತಂದ್ರ ಬಂದು ಕುಬಿ ಹೇಳ.
ಸೋತಿಲ್ಲ, ಕೆಟ್ಟಿಲ್ಲ. ಹೌದು, ನಾವೇನು ಸೀರೆ ಜಗ್ಗಿಲ್ಲ.
ಹಾಂ, ಅದಕ್ಕೆ ಇಲ್ಲಿ ಗಂಡ ಕಮ್ಮಿ ಆಗೈತೆ ಉದಾಹರಣೆ ಕೊಟ್ಟನಿ.
ಹೇಳು ಹೇಳ್ರಿ. ಕಮ್ಮಿ. ಹೌದು,
ಇನ್ನು ಹ್ಯಾಣ್ತಿ ಯಾವಲ್ಲಿ ಹೆಚ್ಚ, ಹ್ಯಾಣ್ತಿ ಏನು ಮಾಡಿ ಹೆಚ್ಚಾಗ್ಯಾಳ?
ಹೆಚ್ಚ ಹೆಂಗ್ರಿ?
ಗಂಡನಿಲ್ಲಿ ಕಮ್ಮಿ ಮಾಡೇನಿ, ಹ್ಯಾಣ್ತಿನಿಲ್ಲಿ ಹೆಚ್ಚು ಮಾಡ್ಬೇಕಾಗ್ಯದ.
ಹೌದು, ಮುಂದೆ ಹೆಚ್ಚು ಮಾಡ್ರಿ. ಹೆಂಗ ನೋಡ್ರಿ, ಹೇಳ್ರಿ ನೋಡ್ರಿ ಹೆಂಗ ಹೇಳ್ತ್ರಿ.
ಹೇಳ್ತನ ಕೇಳಿ ಎಲ್ಲಿ ಹೆಚ್ಚಾಗ್ಯಾಳ.
ಹಾ ಹೌದು.
ನನಗೆ ಮಾತಾಡ್ದ ನಾವು
ಹಾ
ಕಲಬಲ ಕಲಬಲ.
ಹಾ
ಏದೋ ಅಲ್ಲದ ಹೆಣ್ತಿ ಬಾಳ ಕಮ್ಮಿ ಅಂತ ಹೇಳ,
ಎಂತ ಹೇಳತೀರಿ? ಹೌದು,
ಹಿಂಗ ಹೇಳಂತ ಯಾರ ಕಲಿಸಿ ಬಿಟ್ಟಾರೋ ನಿನಗ?
ಯಾರೋ ನಿನಗ
ಪಕ್ಕ ಪುರಾಣ ಓದಿ ನೋಡಿದಂಗ ಕಾಣೋದೆಲ್ಲೋ ಮನೆಯಾಗ.
ಎಲ್ಲ ಈಗ
ತಮ್ಮ ಸತ್ಯವಾನ ಸಾವಿತ್ರಿ ಎದ್ಳು ಇದ್ರಂಗ.
ಎದ್ರು ಆವಾಗ
ಏ ಸತ್ಯವಾನನ ಪ್ರಾಣ ಯಮ ಬಂದ ಓದಿದ ಯಮಲೋಕದೊಳಗ.
ಕಾಕ
ಈ ಪ್ರಾಣ ಹೋದ ನಂಬುದ ಸಾವಿತ್ರಿಗೆ ತಿಳಿತು ಆವ.
ಆವಾಗ
ಒಟ್ಟ ಗಂಡನ ಪ್ರಾಣ ತರ್ಬೇಕಂತ ವಿಚಾರ ಮಾಡಿದಾಗ
ಹೊರಟು ಆವಾಗ ಆಗ ಹಾಗೆ ಆಗ
ಯಮಲೋಕದೊಳಗ ಹೋಗಿ ಯಮನ ಸಂಗಟ ಹೋರ
ಹೋರ್ಯಾರಿ
ಸತ್ತ ಗಂಡನ ಪ್ರಾಣ ಮರಳಿ ತಂದಳ ಕೇಳೋ ಭವದಾಗ.
ಆಗ
ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ನಾಮ ಐತಿ ಹಿಂಗ.
ಬಂದಾಗ
ನೀವ ಗಂಡ ಹಾಡವ್ರು ಯಾರ ತಂದಿರಿ ತಿಳಸಪ್ಪ ನನಗ.
ಈಗ
ಏ ಸತ್ತ ಗಂಡನ ಪ್ರಾಣ ಒಂದ ಹೆಣ್ಣ ಹೋಗಿ ತಂದಿರೋ ಹಾಂಗ.
ತಂದೆದಾಳು. ಹೌದು,
ಸತ್ತ ಹೆಂಡತಿ ಪ್ರಾಣ ಯಾರ ತಂದಿರಿ ಹೇಳಪ್ಪ.
ಹೇಳಪ್ಪ ಈಗ
ಸುಳ್ಳು ಅಪ್ಪ ಅಂದ್ರ ಗಪ್ಪ ಮಾಡಿವ ನಿತ್ತ ಮಂದ್ಯಾಗ.
ಕೂಡಿದ ಮಂದ್ಯಾಗ ಆಗ ಹಾಗೆ ಆಗ ಆ
ಏದೋ ಅಲ್ಲದ ಮತ್ತೊಂದು ಮಾತ ನನಗ ನೀನು ಕೇಳ.
ಏನ ಕೇಳದೀದಿ
ತಮ್ಮ ಮಳಿ ಅಂದ್ರ ಗಂಡ ಐತಿ ಅಂದ್ಯಪ್ಪ ನನಗ.
ಅಂದೆ ನನಗ ಹಾ
ಮಳಿ ಗಂಡ ಅಂದ್ರ ಜರ ಸಂಶಯ ಬರ್ತದ್ರಿ ಈಗ.
ದಾದು ನನಗ ಹಾ
ಭಾಳ ಮಳಿ ತುಂಬಿ ಬಂದಿರ್ತದೋ ಆಕಾಶದೊಳಗ.
ಅದಾಗ
ಏ ಬಾರ ತುಣಿ ಮುಂದೇಳು ದಿನ ಹಿಂದೇಳು ದಿನ ಇರುವ
ಆ ಎಲ್ಲಕ್ಕಾಗೆ. ಹೌದು.
ಏನೈತ್ರವ್ವ?
ಮಳಿ ಬಾಳ ತುಂಬಿ ಬಂದಿರ್ತದ ಕೇಳು ಆವ.
ಆವಾಗ
ಎರಡ ಹನಿ ಮಳಿ ಉದುರಿ ಗಪ್ಪ ಆದ ಬಳಿಕಾಗ
ಆಯ್ತು ಆವಾಗ ಆಗ ಹಾಗೆ ಆಗ ಆ
ಎರಡ ಹನಿ ಮಳಿ ಉದುರಿ ಗಪ್ಪ ಆತಂದ್ರ
ಕಪ್ಪಾಗಿ ಹೋಯ್ತಂದ್ರ
ರೈತಕಿ ಮಾಡುವಂತ ರೈತನ ಮಾತ ನುಡದಾನೋ ಹಿಂಗ.
ಅಂತಾರ ಅವಾಗ. ಆ
ಎಂತ ಮಳಿ ತುಂಬಿ ಬಂದಿತ್ತಪ್ಪ ಆಕಾಶದೊಳಗ.
ಈಗ ಆ
ಎಡ್ಡ ಹನಿ ಉದುರಿ ಗಪ್ಪ ಆತ ಕೇಳಿ ಏನ ಮ್ಯಾಗ.
ಈಗ ಆ
ಏ ಮಳಿ ಕಂದ ಹಾಕೈತೆ ರೈತ ಮಾತಾಡ್ತಾನೋ ಏ
ಹೇಳ್ತಾರೆ. ಹೌದು.
ತಮ್ಮ ಮಳಿ ಗಂಡ ಎತ್ತ ಅಂದ್ರ ಕೇಳೋ ಜಗದ ಕಂದ ಯಾಕ ಹಾಕ್ತೈತಿ ಅಂತಾನಪ್ಪ ರೈತ ಇದ್ರಾಗ.
ಆಯಾಗ ಕೇಳ್ದೆ ಅವಾಗ ಆಗ ಹಾಗೆ ಆಗ ಆ
ಏನ್ ಹೇಳ್ತಾರೋ, ಮಳಿ ಗಂಡ ಐತಿ, ಮಳಿ ಅಂದ್ರ ಗಂಡ ಐತಿ.
ಏನ್ ಹೇಳ್ತಾರೆ? ಹೌದು, ಗಂಡ ಐತಿ.
ಭಾರತ ನೀವು ಮುಂದೆ ಏಳು ದಿನ ಇರ್ತ, ಹಿಂದೆ ಏಳು ದಿನ ಇರ್ತ, ಆಕಾಶದೊಳಗ ಮಳಿ ತುಂಬಿಕೊಂಡು ಬರ್ತೈತಿ.
ಹೌದು, ಬರ್ತೈತಿ.
ಹಾ, ಬರೇ ಎರಡು ಹನಿ ಮಳಿ ಉದರಿ ಗಪ್ಪ ಆದ್ರ ರೈತಕಿ ಮಾಡುವಂತ ರೈತ ಒಂದು ಮಾತು ಹೇಳ್ತಾನ, ಎಂಥ ಮಳಿ ತುಂಬಿಕೊಂಡು ಬಂದಿತ್ತು ತಮ್ಮ, ಬರೇ ಎರಡು ಹನಿ ಮಳಿ ಉದುರಿ ಗಪ್ಪ ಆತ, ಮಳಿ ಕಂದ ಹಾಕಿತ್ತು ನೋಡು.
ಹೌದು ಹೌದು. ಏನಂತ್ರಿ? ಹೌದು, ಗಪ್ಪಾಯ್ತು. ಹೌದು, ಅತ್ತಾರಲ್ರಿ.
ಮ ಮಳಿ ಕಂದ ಹಾಕಿರ ಏನ್ ಇದಕ್ಕೆ ಹೆಣ್ಣು ಅನ್ಬೇಕೋ ಏನೋ ಗಂಡ ಅನ್ಬೇಕೋ? ದೈವದವ್ರು ನಿಮ್ಮ ನಿಮ್ಮ ಮನುಷ್ಯನ್ಯಾಗ ವಿಚಾರ ಮಾಡ್ರಿ.
ಗಂಡ ಗಂಡ ಹಂಗಲ್ಲ ಬರ್ತದ, ಬರುದಿಲ್ಲ ಹಂಗ.
ಹಾ, ಕಂದ ಹಾಕೋದೇನು ಸಹ ಹೆಣ್ಣಂಬ ವಂಶ ಕಂದ ಹಾಕತೈತಿ.
ಹೌದು
ಇದು ಹೆಣ್ಣಂಬ ವಂಶ ಕಟ್ಟ.
ಹೌದು.
ಮ ಗಂಡ ಇತ್ತಂದ್ರ ಯಾಕೆ ಕಂದ ಹಾಕತೈತಿ?
ಏ ಅದು ಗಂಡಲ್ಲ ಬರುದಿಲ್ಲ, ಅದಕ್ಕೆ ಹೆಂಗೆ ಗಂಡ ಅಂತೀರಿ ನೀವು?
ಹಂಗ ನೋನು ಭಾಳ ಶಾನೆ ಅದಾರ.
ಹಾ, ಶಾಣೆ ಅದಾನ್ರಿ.
ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾರ, ಮಲ್ಲಯ್ಯ ಭಾಳ ದೊಡ್ಡವ, ಹೇಮರೆಡ್ಡಿ ಮಲ್ಲಮ್ಮ ಅಂದ್ರೆ ಹೆಚ್ಚಿನ ಹಾಕಿದಾಳ.
ಮತ್ತೇನ್ರಿ? ಹಾ ಹೌದು, ಮಲ್ಲನ ಕೈಯಾಗ ಬೀಸೇನತ್ರಿ ಅವ,
ಮಲ್ಲಮ್ಮನ ಕೈಯಾಗ ಬಂದು ಹಿಟ್ಟು ಬೀಸಿ ಕೊಟ್ಟಾನತ್ತ.
ಬರೀ ಅಟ್ಟಿ ಯಾಕ?
ತಮ್ಮ ಹಿಟ್ಟು ಅಟ್ಟ ಬೀಸೋದ್ಯಾಕ ಹೊತ್ತಿದ ಅಂಬಲಿ ಸಹಿತ ಕುಡ್ದಾನ ಆಕಿ ಕೈಯಾಗ.
ಹಾ, ಕುಡ್ದಾನ ಕುಡ್ದಾನ.
ಅದು ಅಕ್ಕಿ ಮಾಡಿರುವಂಥ ಭಕ್ತಿ.
ಹೌದು, ಹೆಂಗ?
ಇವ್ರಿಗೆ ಒಂದು ಭ್ರಮೆ ಆಗ್ಯದ. ಅವ ಮಲ್ಲಯ್ಯ ಬಂದು ಕೇಳ್ದತ್ತ ಮಲ್ಲಮ್ಮಗ, ಏನು ಬೇಡ್ತಿ ಬೇಡುವ, ಬೇಡಿದ ಕುಡ್ಲಾಕ ಬಂದನಿ ಅಂದತ್ತ.
ಹೌದು, ಏನಂತ್ರಿ? ಹೌದು
ಅವಾಗ ಮಲ್ಲಮ್ಮ ಅಂದಳತ್ತ, ನನ್ನ ರಡ್ಡಿ ಜಾತಿಗೆ ಒಟ್ಟ ಬಡತಾನ ಬರಬಾರ್ದು ಮಲ್ಲಯ್ಯ ಆತ ಬೇಡ್ಕೊಂಡಳತ್ತಾಕಿ.
ಹೌದು ಹೌದಾ, ಕೆಟ್ಟಿ ಬೇಡ್ಕೊಂಡು ಹೇಳತ್ರಿ.
ತನ್ನ ರಡ್ಡಿ ಜಾತಿಗೆ ಅಟ್ಟ ಬೇಡ್ಕೊಂಡಳು, ಉಳುಕಿದ ಜಾತಿಯನ್ನ ಮಾಡಿದ್ದು ಈಕಿಗೆ ಬಾಯಿಗೆನ ಮುಳ್ಳು ಮುರಿದಿತ್ತನ, ಎಲ್ಲ ಜಾತಿಗೆ ಬಡತನ ಬ್ಯಾಡನ ಬೇಕಾಗಿತ್ತಲ್ಲ ಈಕಿ.
ಹಾ, ಕೊಡ್ತಿದ್ದ.
ರಡ್ಡಿ ಜಾತಿಗೆ ಅಟ್ಟ ಯಾಕೆ ಬ್ಯಾಡ ಅಂದಳು, ತನ್ನ ಜಾತಿಗೆ ಅಟ್ಟ ಯಾಕೆ ಕೇಳ್ಕೊಂಡ್ಲು?
ಯಾಕೆ? ಹೌದು, ಉಳ್ಕಿದ್ದು ಯಾಕೆ ಬೇಡ ಅಂದ್ಲು?
ನಿನಗೊಂದು ಮಾತು ಹೇಳ್ತಾನೆ ಕೇಳು, ನಿನ್ನಂಥವ್ರು ಹುಟ್ಟೆ ಆ ಜಾತಿ ಈ ಜಾತಿಗೆ ಬೆಂಕಿ ಹಚ್ಚಲತ್ತೀರಿ ನೀವು, ಆ ಜಾತಿ ಈ ಜಾತಿ ಅದು ಹೇಳ್ಕೊತನ.
ಹೌದು, ಹಿಂಗಾಗ್ಯದ. ಜಾತಿ ಜಾತಿ ಅಂದೇ ಬಡ್ದಾಡಿದ ನಡ್ದದ.
ಏ ಯಾವ ಜಾತಿ?
ಎಲ್ಲಿ ಅದ?
ಒಂದು ಹೆಣ್ಣು ಜಾತಿ, ಒಂದು ಗಂಡು ಜಾತಿ ಇತ್ತನು ಬಿಟ್ರೆ ಜಗತ್ತಿನೊಳಗೆ ಅನ್ಯ ಜಾತಿ ಇಲ್ಲ.
ಎರಡೇ ಅವ ಎಲ್ಲ
ಪ್ರಥಮದೊಳಗೆ ಹುಟ್ಟಿದ ಇವು ಎರಡ ಜಾತಿ.
ಜಾತಿ
ಇವು ಹೊರಗೆ ಬಂದ ಬಳಕ ಆಮೇಲೆ ತಮ್ಮ ತಮಗೆ ಬೇಕಾಗಿ ಮತ್ತೊಂದು ಮತ್ತೊಂದು ಜಾತಿ ಆಗ್ಯಾವ.
ಹೌದು.
ಏನ ತಳದಾಗ ಇವ್ರು ಹುಟ್ಟಿದ ಬಳಕ ಇತ್ತನ ಜಾತಿ?
ಏ ಎಲ್ಲಿ ಜಾತ್ರೆ ಎಲ್ಲ ಒಂದೇ ಅದ.
ಹಾ, ಈಗ ಕೂಸು ಹುಟ್ಟತೈತಿ ತಾಯಿ ಮಲ ಮೂತ್ರದೊಳಗಿಂದ, ಹಾ, ರಕ್ತದೊಳಗಿಂದ ಮಲ ಮೂತ್ರದೊಳಗಿಂದ ಕೂಸು ಹುಟ್ಟಿ ಬರ್ತೈತಿ.
ಹೌದು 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 ಬರ್ತೈತಲ್ರಿ.
ಅದ ಕೂಸು ಹುಟ್ಟಿದ ತಕ್ಷಣ ಕೈಯಾಗ ಹಿಡ್ಕೊಂಡ ಕೂಸಿನ ಮಾರಿ ಎಲ್ಲ ಮುದ್ದು ಮಾಡಿ ಬಾಯಿಗೆ ಬಾಯಿ ಹೆಚ್ಚಿ ಬೆಲ್ಲ ಕೊಡುವಾಗ ಅಲ್ಲಿ ಏನ್ರಿ ಜಾತಿ ಇತ್ತನ?
ಏನಾಗ್ತದ? ಹೌದು. ಮಾಡಿ ಇಲ್ಲ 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 ಇಲ್ಲ.
ಮೈಲಿಗೆ ಮುಡ್ಚಟ್ಟಿತ್ತನ?
ಎಲ್ಲದ್ರಿ ಜಾತಿ?
ಮತ್ತು ಅವಾಗ ಎಲ್ಲಿ ಹೋಗಿತ್ತ ನಿನ್ನ ಜಾತಿ ಮೈಲಿಗೆ ಮುಡ್ಚಟ್ಟ?
ಹಾ, ಏನಿಲ್ಲ ಅವಾಗ.
ಇಲ್ಲ. ಅಂದ್ರ ಯಾವ ಹೇಮರೆಡ್ಡಿ ಮಲ್ಲಮ್ಮ ತನ್ನ ಜಾತಿಗೆ ಅಟ್ಟ ಯಾಕೆ ಬೇಡ್ಕೊಂಡಾಳು ಅಂತ ಕೇಳತ್ಯಾರ.
ಇಲ್ಲ ಇಲ್ಲ. ಹೌದು. ಯಾಕೆ ಬೇಡ್ಕೊಂಡ್ಲು? ಇದೊಂದು ಸಂಕಲ್ಪ ಆಗ್ಯದ ಅವನಿಗೆ.
ಹಂಗೇನಿಲ್ಲ, ಇವನು ದಗದ್ ಹೆಂಗ ನೋಡಪ್ಪ.
ಹೌದು. ಹಾಂ, ದುಡಿಲಾರ್ದೆ
ಈಗ ಸುನ್ನಾಳದವ್ರ ಮೂರು ಮಂದಿ ಬಂದರಿ.
ಬಂದೀರಿ.
ಹಾ, ಮೂರು ಮಂದಿ ಬಂದ ಹಾಡಿಕೆ ಮಾಡ್ಲತ್ತೀರಿ, ಸಂಜೆ ಮಾಡಿ ನಿಮ್ಮ ಪಗಾರ ಕೇಳ್ರೆ ಮೂರು ಮಂದಿಗೆ ಪಗಾರ ಕೊಡ್ತಾರ.
ಹೌದು. ಮಾಡ್ಲಕತ್ತೀರಿ, ಕೊಡ್ತಾರ.
ಯಾಕ?
ಹೌದು. ದುಡ್ದಾರ ದುಡ್ದಾರ.
ನೀವು ಅಟ್ಟ ದುಡ್ದರಿ, ನೀವು ದುಡ್ದರಿ ನಿಮ್ಮ ಪಗಾರ ಕೊಡ್ತಾರ.
ಹೌದು.
ಮತ್ತು ಬಿಟ್ಟುಕೊಟ್ಟೆ ಏ ಗಪ್ಪ.
ಹಾಂ ಹಾಂ, ನೀವು ದುಡಿದ್ರಿ ಹಂಗೆ ಹೋರಿ. ಹಾಂ ಹೌದು
ಈಗ ಈಗ ಮೂರು ಮಂದಿ ನೀವು ದುಡ್ದರಿ, ನಿಮಗೆ ಪಗಾರ ಕೇಳ್ರೆ ಕೊಡ್ತಾರ.
ಹೌದು ಹೌದು.
ಮ ಹಿಂದ ನಾ ಮುತ್ಯ ಸತ್ತ, ನಾ ಮುತ್ಯನ ಪುಣ್ಯತಿಥಿ ಮಾಡ್ಲಾಕ ರೊಕ್ಕ ಕೊಡಂದ್ರ ಕೊಡ್ತಾರನ?
ಹಂಗೆ ಹಂಗೆ ಹಾಕದ?
ನೀ ದುಡ್ದದಿ ನಿನಗೆ ಅಟ್ಟ, ನಿಮ್ಮ ಮುತ್ಯನ ಪುಣ್ಯತಿಥಿಗೆ ರೊಕ್ಕ ಕೊಡಂದ್ರೆ ಯಾರು ಕೊಡಂಗಿಲ್ಲ.
ಹೌದು, ದುಡ್ದವ್ರಿಗದ ಹಂಗಾಗುದಿಲ್ಲ.
ಏ ನಿಮ್ಮ ಮುತ್ಯ ದುಡ್ದ ನನ್ನ ಬಂದ ಅಲ್ಲಿ ನಿಮ್ಮ ಮುತ್ಯ ಹೋಗಿದ್ದನ ದುಡಿಲಾಕ?
ಹೇ ಹೇ ಇಲ್ಲ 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 ಇಲ್ಲ.
ಇಲ್ಲ. ಆಕಿ ಪ ಬೇಡ ಯಾನ ದುಡ್ಕೊಂಡಾಳ, ಆಕಿ ಪಡ್ಕೊಂಡಾಳ.
ಪಡ್ಕೊಂಡಾಳ.
ಹಂಗ ತಮ್ಮ ಅವ್ರವ್ರ ಭಕ್ತಿ ಅವ್ರವ್ರ ಸಂಗಾಟ.
ಹೌದು. ಅವ್ರ ಚಿನ್ನ ಉಳಿಸ್ಬೇಕಾಗ್ಯದ ಅದಕ್ಕಿದು.
ಅದಕ್ಕೆ ಈಗೇನು ಹೇಳತ್ಯಾರು, ಎಲ್ಲ ನನ್ನಿಂದ ಆಗೈತಿ, ನಾ ಭಾಳ ದೊಡ್ಡವ, ಮಲ್ಲೈ ಭಾಳ ಹೆಚ್ಚಿನವ ಅಂತ ಹೇಳತ್ಯಾರ.
ಹೌದು. ಮತ್ತೇನು ಹೇಳ್ತಾರೆ? ಹೇಳ್ತಾರೆ ಹೇಳ್ರಿ.
ನಡೀಲಿ.